2 ದಿನ ವಿಸ್ತರಣೆ ಆಗುತ್ತಾ ವಿಧಾನಮಂಡಲದ ವಿಶೇಷ ಅಧಿವೇಶನ? ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಸಿಎಂ ಪ್ರಸ್ತಾಪ ಮಾಡಿದ್ದಾರೆ ಇದರ ಬಗ್ಗೆ. ಇನ್ನೂ 2 ದಿನಗಳ ಕಾಲ ವಿಸ್ತರಣೆ ಮಾಡಬಹುದಾ ಅಧಿವೇಶನವನ್ನು, ಹೇಗೆ ಏನು ಎತ್ತ ಅಂತೇಳಿ ಒಂದು ಚರ್ಚೆ ಅಂತೂ ಅಲ್ಲಾಗಿದೆ. ಬಟ್ 2 ದಿನಗಳ ಕಾಲದ ವಿಸ್ತರಣೆಯ ಕಡೆಗೇನೆ siddaramaiah ಅವರ ಒಲವಿದೆ, ಅವರ ಇಚ್ಛೆ ಆ ಥರ ಇದೆ ಅಂತ ಗೊತ್ತಾಗ್ತಾ ಇದೆ. 2 ದಿನ ನಡೀಲಿ ಅಧಿವೇಶನ ಅಂತೇಳಿ 2 ದಿನಗಳ ಕಾಲ ಸದನ ವಿಸ್ತರಣೆಯ ಬಗ್ಗೆ ಗಂಭೀರ ಚರ್ಚೆಯಾಗಿದೆ. ಮನರೇಗಾ ಚರ್ಚೆಗಾಗಿಯೇ ಸದನ ವಿಸ್ತರಣೆಗೆ ಸಿಎಂ ಅವರ ಒಲವಿದೆ. ಮನರೇಗಾ ಬಗ್ಗೆ ನಾವು ಚರ್ಚೆ ಮಾಡಬೇಕಲ್ಲಪ್ಪ, ರಾಜ್ಯಪಾಲರ ಭಾಷಣ ಆಯಿತು, ಈಗ ಮನರೇಗಾ ಬಗ್ಗೆ ಚರ್ಚೆ ನಡಿಬೇಕಲ್ಲ. ಈಗ 60% ಯಾರು ದುಡ್ಡು ಹಾಕ್ತಾರೆ, 40% ಯಾರು ದುಡ್ಡು ಹಾಕ್ತಾರೆ, ಕೂಲಿ ದಿನಗಳು ಹೆಚ್ಚು ಮಾಡಿರೋದು, ರಾಜ್ಯ ಸರ್ಕಾರಗಳ ಮೇಲಿರ್ತಕ್ಕಂಥ ಹೊರೆ ಏನು ಕಥೆ ಇದು, ಯಾವ ಥರ ಪ್ರತಿಭಟನೆ ದಾಖಲಿಸಬೇಕು ನಾವು, ದೇಶಾದ್ಯಂತ ಸುದ್ದಿಯಾಗುವಂತೆ ಏನು ಮಾಡಬೇಕು, ಇಡೀ ರಾಜ್ಯಕ್ಕೆ ಇದು ಗೊತ್ತಾಗುವಂತೆ ಏನು ಮಾಡಬೇಕು, ಇಂಥ ಬೇಕಾದಷ್ಟು ವಿಚಾರಗಳು ಇದರ ಹಿನ್ನೆಲೆಯಲ್ಲಿ ಇರುತ್ತೆ. ಹಾಗಾಗಿ ಇನ್ನೂ 2 ದಿನ ನಡೀಲಿ ಅಂಥೇಳಿ ಮುಖ್ಯಮಂತ್ರಿಗಳ ಒಲವಿದೆ. ಇವತ್ತು ಕಲಾಪ ಸಲಹಾ ಸಮಿತಿ ಸಭೆ ನಡೆಸಿ ಇದರ ಬಗ್ಗೆ ತೀರ್ಮಾನ ಆಗುತ್ತೆ. ಮನರೇಗಾ ಚರ್ಚೆಯಲ್ಲಿ ಶಾಸಕರು ಕಡ್ಡಾಯವಾಗಿ ಭಾಗಿಯಾಗಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳ ಸೂಚನೆ ಇದೆ. ಒಂದು ಕಡೆ ಮಸ್ಟ್ ಅಂಡ್ should ಅವರು ಪ್ರೆಸೆನ್ಸ್ ಇರಬೇಕು, ಶಾಸಕರೆಲ್ಲರೂ ಕೂಡ ಇರಲೇಬೇಕು. ಗೈರಾಗೋದು, ಬಂದಂಗೆ ಬರೋದು, ಮುಖ ತೋರಿಸೋದು, ಆನಂತರ ಆಚೆ ಹೋಗೋದು, ಬರದೇ ಇರೋದು, ಇದ್ಯಾವುದು ಮಾಡಬಾರ್ದು ಅಂತ. ಸೊ ಮನ್ರೇಗಾ ವಿಚಾರವಾಗಿಯೇ ವಿಶೇಷ ಅಧಿವೇಶನ ಕರೆಯಲಾಗಿದೆ. ಆದರೆ ಮನ್ರೇಗಾ ಯೋಜನೆಯ ಬಗ್ಗೆ ಚರ್ಚೆಗೆ ಅವಕಾಶವೇ ಸಿಕ್ಕಿಲ್ಲ ಇಲ್ಲಿವರೆಗೂ. ಹೀಗಾಗಿ ಸೋಮವಾರ ಮಂಗಳವಾರ ಅಧಿವೇಶನ ವಿಸ್ತರಿಸೋಣ, BAC ಸಭೆಯಲ್ಲಿ ಇದರ ಬಗ್ಗೆ ಚರ್ಚೆ ಮಾಡಿಕೊಂಡು ನಿರ್ಣಯಿಸುತ್ತೇವೆ. ಮನ್ರೇಗಾ ಯೋಜನೆ ಬಗ್ಗೆ ಚರ್ಚೆಗೆ ವಿಪಕ್ಷಗಳ ಸಹಕಾರ ಸಿಕ್ಕಿಲ್ಲ. ಸದನದಲ್ಲಿ ವಿಪಕ್ಷಗಳು ಅನಗತ್ಯವಾಗಿ ಕಾಲಹರಣ ಮಾಡಿದ್ದಾರೆ. 2 ದಿನ ಸದನ ವಿಸ್ತರಣೆ ಆದರೆ ಬಿಡದೆ ಚರ್ಚೆ ಮಾಡೋಣ, ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಇದರ ಬಗ್ಗೆ ತಿಳಿಸಲಿದ್ದಾರೆ ಮುಖ್ಯಮಂತ್ರಿಗಳು. ಇದೇ ವೇಳೆ ಅಬಕಾರಿ ಸಚಿವ ತಿಮ್ಮಾಪುರ ಬೆಂಬಲಕ್ಕೆ ನಿಲ್ಲಬೇಕು ಅಂತ ಹೇಳಿ ಸೂಚನೆ ಕೂಡ ಪಾಸಾಗಿದೆ. ಸದನಕ್ಕೆ ಸಚಿವರು ಗೈರಾಗುವುದಕ್ಕೆ ಸಿಎಂ siddaramaiah ಬೇಸರ ವ್ಯಕ್ತಪಡಿಸಿದ್ದಾರೆ. ಸಚಿವರು ಇದೇನೋ ಆರೋಪಗಳು ಕೇಳಿಕೊಂಡು ಅವರು ಹಾಜರಾಗದೇ ಇರಬಾರದು. ಒಂದು ಆಡಿಯೋ ವಿಚಾರ ಇದೆ ಇಲ್ಲಿ, ಸಚಿವರು ಮಾತಾಡಿರೋ ಆಡಿಯೋ ಅಲ್ಲ, ಸಚಿವರಿಗೆ ಈ ಥರ ಕೊಡಬೇಕಂತೆ, ಅವ್ರ ಮಗನ ಕೊಡಬೇಕಂತೆ ಅಂತ ಯಾರೋ ಇಬ್ಬರು ಇಲಾಖೆಗೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಮಾತನಾಡಿದ ಮಾತ್ರಕ್ಕೆ ಇದರಲ್ಲಿ ಸಚಿವರು ಸದನಕ್ಕೆ ಗೈರಾಗೋ ತಪ್ಪಾಗಿಬಿಡುತ್ತೆ. ಅದು ಅವ್ರು ಹಾಜರಾಗಬೇಕು, ಮಾತಾಡ್ಕೊಳ್ಳಿ, ಅವ್ರು ಮಾತಾಡಿದ್ದು ಮಾತಾಡಲಿ, ಚರ್ಚೆ ಮಾಡೋಣ, ಅದರ ಬಗ್ಗೆ ಅವ್ರ ಕಡೆ ಇರ್ತಕ್ಕಂಥ ಅಂಶಗಳು ಅವರಿಡಲಿ, ನಮ್ಮ ಕಡೆ ಇರ್ತಕ್ಕಂಥ ಅಂಶಗಳು ನಾವಿಡೋಣ. ಇದರ ಬದಲಿಗೆ ಸಚಿವರೇ ಗೈರಾಗ್ಬಿಟ್ರೆ ಹೇಗೆ ಅಂಥೇಳಿ ಮುಖ್ಯಮಂತ್ರಿಗಳು ಒಂದು ಕಡೆ ಸಚಿವರ ಹಾಜರಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಾಕೀತು ಮಾಡಿದ್ದಾರೆ. ಇಟ್ಟಿಸ್ಕೊಳ್ಳೋಕೆ ಇದೀಗ ಶಿವಕುಮಾರ್ ಜೋಹಳ್ಳಿ ಇದ್ದಾರೆ. ಶಿವಕುಮಾರ್ ಜೋಹಳ್ಳಿ, ಇದೀಗ ಈ ಸದನ 2 ದಿನ ಮುಂದುವರೆಸುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯಪಾಲರ ಭಾಷಣ, ರಾಜ್ಯಪಾಲರಿಗೆ ಅಗೌರವ, ಸದನದ ನಿಯಮಾವಳಿಗಳ ಪ್ರಕಾರವಾಗಿ ಸದನ ನಡೀತಾ ಇಲ್ಲ ಅಂತ ರೂಲ್ ಬುಕ್ಕನ್ನೇ ಹರಿದು ಹಾಕಿದ್ದು ಛಲವಾದಿ ನಾರಾಯಣಸ್ವಾಮಿ ಅವರು. ಇದರ ಮಧ್ಯೆ ಮನ್ರೇಗಾ ವಿಚಾರದಲ್ಲಿ ರಾಜ್ಯಗಳಿಗೆ ಅನ್ಯಾಯ ಆಗಿದೆ ಅಥವಾ ಆಗಿಲ್ಲ, ಇದ್ರ ಬಗ್ಗೆ ಚರ್ಚೆಗೇನೆ ಸೋಮವಾರ ಮಂಗಳವಾರಕ್ಕೆ ಸದನ ಕಂಟಿನ್ಯೂ ಆಗಬಹುದಾ ಅಂತ.
ರಮಾಕಾಂತ್, ನಿನ್ನೆ ಸಿಎಂ ನೇತೃತ್ವದಲ್ಲಿ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆ ನಡೆಯುತ್ತೆ. ಸಭೆಯಲ್ಲಿ ಸಾಕಷ್ಟು ವಿಷಯಗಳ ಬಗ್ಗೆ ಚರ್ಚೆ ಆಗತ್ತೆ. ಪ್ರಸಕ್ತ ಅಧಿವೇಶನ ನಡೀತಾ ಇರೋದ್ರಿಂದ ಸದನದಲ್ಲಿ ಶಾಸಕರು ಮತ್ತೆ ಸಚಿವರ ಗೈರು ಎದ್ದು ಕಾಣಿಸ್ತಾ ಇದೆ. ಹಾಗಾಗಿ ಸಚಿವರು ಮತ್ತೆ ಶಾಸಕರಿಗೆ ಸ್ಪಷ್ಟವಾದಂತಹ ಸೂಚನೆಯನ್ನ ನಿನ್ನೆ ಕೊಡಲಾಗಿದೆ. ಮನರೇಗಾ ವಿಚಾರದ ಬಗ್ಗೆ ಈ ಸದನವನ್ನ ಕರೆಯಲಾಗಿದೆ. ಆದರೆ ಇಲ್ಲಿಯವರೆಗೂ ಬೇರೆ ಬೇರೆ ವಿಚಾರಗಳು ಅಲ್ಲಿ ಚರ್ಚೆಗೆ ಬರ್ತಾ ಇರೋದ್ರಿಂದ ಮನರೇಗಾ ವಿಚಾರವಾಗಿ ಎಲ್ಲೂ ಕೂಡ ಚರ್ಚೆ ಆಗ್ತಾ ಇಲ್ಲ. ಹಾಗಾಗಿ ಸದನವನ್ನ ಇನ್ನೆರಡು ದಿನಗಳ ಕಾಲ ವಿಸ್ತರಣೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ಹಾಗಾಗಿ ಇವತ್ತು ಕಲಾಪ ಸಲಹಾ ಸಮಿತಿ ಸಭೆಯನ್ನು ನಡೆಸಿ ಆ ಸಭೆಯಲ್ಲಿ ಇದರ ಬಗ್ಗೆ ಅಂತಿಮವಾಗಿ ಪ್ರತಿಪಕ್ಷಗಳನ್ನು ಒಪ್ಪಿಸಿ 2 ದಿನಗಳ ವಿಸ್ತರಣೆ ಮಾಡುವಂಥ ಸಾಧ್ಯತೆಗಳಿದೆ. ಯಾಕೆಂದ್ರೆ 2 ದಿನಗಳ ಈಗ ಇವತ್ತಿನಿಂದ ಮನರೇಗಾ ವಿಚಾರ ಕುರಿತು ಚರ್ಚೆ ಆಗಬೇಕಾಗಿತ್ತು. ಆದರೆ ಈಗ ಅಬಕಾರಿ ಇಲಾಖೆಯಲ್ಲಿ ನಡೆದಿದೆ ಅನ್ನುವಂತಹ ಹಗರಣ, ಅದರ ಬಗ್ಗೆ ನಿಲುವಳಿಯನ್ನು ಕೊಟ್ಟಿರೋದ್ರಿಂದ ಮತ್ತೊಂದು ಕಡೆ ಜಲಸಂಪನ್ಮೂಲ ಇಲಾಖೆಯಲ್ಲಿ ಬಿಲ್ಗಳನ್ನು ಪೆಂಡಿಂಗ್ ಇಡಲಾಗಿದೆ, ಗುತ್ತಿಗೆದಾರರ ಬಿಲ್ಲನ್ನು ಕೊಡ್ತಾ ಇಲ್ಲ ಅನ್ನುವಂತಹ ನಿಟ್ಟಿನಲ್ಲಿ ನಿಲುವಳಿಯನ್ನ HD Revanna ಅವರು ಸಲ್ಲಿಕೆ ಮಾಡಿದ್ದಾರೆ. ಹಾಗಾಗಿ ಎರಡೂ ವಿಚಾರಗಳ ಬಗ್ಗೆ ಇಲ್ಲಿ ಚರ್ಚೆಗೆ ಅವಕಾಶವನ್ನು ಕೊಡೋದ್ರಿಂದ ಸಹಜವಾಗಿ ಇವತ್ತು ಇಡೀ ದಿನ ಆ ಒಂದು ಚರ್ಚೆ ಮತ್ತೆ ಬೇರೆ ವಿಚಾರಗಳ ಚರ್ಚೆಯಲ್ಲೇ ಹೋಗುತ್ತೆ. ಇನ್ನು ಉಳಿದಿರುವಂಥ ದಿನದಲ್ಲಿ ಮನರೇಗಾ ವಿಚಾರವಾಗಿ ಚರ್ಚೆಯನ್ನು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನುವಂಥ ಕಾರಣಕ್ಕೆ 2 ದಿನಗಳ ಕಲಾಪ ವಿಸ್ತರಣೆಗೆ ಈಗ ಸರ್ಕಾರ ನಿರ್ಧಾರಕ್ಕೆ ಬರಬೇಕಾಗಿದೆ. ಈಗ ನಿನ್ನೆ ನಡೆದಂತಹ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಅದರ ಬಗ್ಗೆ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ಇಲ್ಲಿ ಸಲಹಾ ಸಮಿತಿ ಸಭೆಯಲ್ಲಿ ಯಾವ ರೀತಿಯಾದಂಥ ಒಂದು ತೀರ್ಮಾನಗಳು ಬರುತ್ತೆ, ಒಪ್ಪಿಗೆ ಅಭಿಪ್ರಾಯಗಳು ಬರುತ್ತೆ, ಅದರ ಆಧಾರದ ಮೇಲೆ 2 ದಿನಗಳ ಕಾಲ ವಿಸ್ತರಣೆಯನ್ನ ಮಾಡಬೇಕಾ ಬೇಡವಾ ಅನ್ನುವಂಥ ನಿರ್ಧಾರವನ್ನು ತೆಗೆದುಕೊಳ್ಳಲಾಗತ್ತೆ. ಹಾಗಾಗಿ 2 ದಿನಗಳ ಕಾಲಾವಕಾಶ ಸಿಕ್ಕಿದ್ದೆ ಆದರೆ ಮನರೇಗಾ ಯೋಜನೆಯ ಬಗ್ಗೆ, ಅದನ್ನು ರದ್ದು ಮಾಡಿರುವ ಬಗ್ಗೆ, ಹೊಸದಾಗಿ ತಂದಿರುವಂತಹ ಜಿರಾಮ್ಜಿ ಕಾಯ್ದೆಯಲ್ಲಿರುವಂತಹ ಲೋಪದೋಷಗಳ ಬಗ್ಗೆ ಮತ್ತೆ ಗಾಂಧೀಜಿಯವರ ಹೆಸರನ್ನು ತೆಗೆದಿರುವಂತಹ ಬಗ್ಗೆ ಜನರ ಗಮನವನ್ನು ಸೆಳಿಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಕಲಾಪದಲ್ಲಿ ಚರ್ಚೆಯನ್ನ ಮಾಡೋದಕ್ಕೆ ಮುಂದಾಗಿರೋದು.
Okay,
ಹಾಗಾಗಿ ಸಚಿವರು ಮತ್ತೆ ಶಾಸಕರಿಗೆ ಸ್ಪಷ್ಟವಾದಂತಹ ಸೂಚನೆಯನ್ನ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಎಲ್ಲರೂ ಕೂಡ ಕಡ್ಡಾಯವಾಗಿ ಹಾಜರಿರಬೇಕು ಮತ್ತೆ ಯಾವುದೇ ವಿಚಾರಗಳು ಬಂದರೂ ಕೂಡ ಸಚಿವರು ಅದಕ್ಕೆ ತಿರುಗೇಟನ್ನ ಕೊಡಬೇಕು, ಸಚಿವರಿಗೆ ಪರವಾಗಿ ಬೆಂಬಲಕ್ಕೆ ಶಾಸಕರು ನಿಲ್ಲಬೇಕು ಅಂತೇಳಿ ನಿನ್ನೆ ಸೂಚನೆಯನ್ನ ಕೊಡಲಾಗಿದೆ. ಅದರಂತೆ ಈಗ ಕಲಾಪದಲ್ಲೂ ಕೂಡ ಸಚಿವರು ಮತ್ತೆ ಶಾಸಕರು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ರಮಾಕಾಂತ್.
thank you Shivakumar Johalli.